Hi friends, welcome to Learning Academy Kannada YouTube channel. ಮೊದಲ ಬಾರಿ ನಿಮ್ಮೊಂದು ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ಅಥವಾ ಇಲ್ಲಿವರೆಗೂ ಸಬ್ಸ್ಕ್ರೈಬ್ ಮಾಡದಿದ್ದರೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಇವತ್ತಿನ ಒಂದು ವಿಡಿಯೋ ಬಂದುಬಿಟ್ಟು KSRP PC ನೇಮಕಾತಿ 2025-26. ಇಲ್ಲಿ ಒಂದು ವೇಕೆನ್ಸಿಗಳ ಒಂದು ಡೀಟೇಲನ್ನು ಬಿಡುಗಡೆ ಮಾಡಿರುವಂತಹ ಒಂದು ಫಾರ್ಮೇಟ್ ಇದೆ ಸ್ನೇಹಿತರೆ. ಅದರ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ನಾವು ಡಿಸ್ಕಷನ್ ಮಾಡ್ತಾ ಹೋಗೋಣ. ಇಲ್ಲಿ ಬಂದುಬಿಟ್ಟು KSRPಯಲ್ಲಿ ನಾನ್ ಕಲ್ಯಾಣ ಕರ್ನಾಟಕ 1500 ವೇಕೆನ್ಸಿ ಮತ್ತು ಕಲ್ಯಾಣ ಕರ್ನಾಟಕ 445 ಹುದ್ದೆಗಳು ಒಂದು ನೇಮಕಾತಿ ಇದಾಗಿರ್ತದೆ. ಇದಕ್ಕೆ ಏನು ಅರ್ಹತೆ ಮತ್ತು ಆಯ್ಕೆ ಪ್ರಕ್ರಿಯೆ, ಅಧಿಸೂಚನೆ ಯಾವಾಗ ಬರಬಹುದು ಎಂಬುದನ್ನು ಸಹ ಈ ಒಂದು ವಿಡಿಯೋದಲ್ಲಿ ನಾವು ನೋಡ್ತಾ ಹೋಗೋಣ ಸ್ನೇಹಿತರೆ. ಅದಕ್ಕಿಂತ ಮುಂಚಿತವಾಗಿ ನೀವೇನಾದರೂ ಸಹ ನಮ್ಮೊಂದು ಚಾನಲ್ನ ಮೆಂಬರ್ಶಿಪ್ಪನ್ನು ತೆಗೆದುಕೊಳ್ಳದೇ ಇದ್ದಲ್ಲಿ ಸಬ್ಸ್ಕ್ರೈಬ್ ಬಟನ್ ಪಕ್ಕ ಕಾಣುತ್ತಿರುವಂತಹ ಜಾಯಿನ್ ಬಟನ್ ಏನು ಕಾಣುತ್ತೆ ಅಲ್ಲಿ ನೀವು ಕ್ಲಿಕ್ ಮಾಡಿ. ಕೇವಲ 29 ರೂಪಾಯಲ್ಲಿ ನಮ್ಮ ಬಳಗ ಎನ್ನುವಂತಹ ಮೆಂಬರ್ಶಿಪ್ಪನ್ನು ತೆಗೆದುಕೊಂಡು ನಮ್ಮನ್ನು ಸಪೋರ್ಟ್ ಮಾಡ್ಬೋದು. ಈಗ ವಿಡಿಯೋವನ್ನು ಆರಂಭ ಮಾಡ್ತಾ ಹೋಗೋಣ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಇಲ್ಲಿ ಇದು ಇವತ್ತು ಬಂದಿರುವಂತಹ ಒಂದು ನೋಟಿಸ್ ಆಗಿರ್ತದೆ. ಅದರ ಬಗ್ಗೆ ಇಲ್ಲಿ ನಾವು ಡಿಸ್ಕಷನ್ ಮಾಡ್ತಾ ಹೋಗೋಣ. ವಿಷಯ ಬಂದ್ಬಿಟ್ಟು ಏನಿದೆಯಪ್ಪ ಅಂತಂದರೆ, KSRP ಒಂದು ಸ್ಥಳೀಯೇತರ ಅಂತಂದರೆ ನಾನ್ ಕಲ್ಯಾಣ ಕರ್ನಾಟಕ 1500 ಹುದ್ದೆಗಳು ಮತ್ತು ಸ್ಥಳೀಯರು ಅಂತಂದರೆ ಕಲ್ಯಾಣ ಕರ್ನಾಟಕ 445 ಹುದ್ದೆಗಳು ಒಂದು ಮತ್ತು IRB Munirabad ಘಟಕದಲ್ಲಿ 220 ಹುದ್ದೆಗಳ ನೇರ ನೇಮಕಾತಿ ಮೂಲಕ ಭರ್ತಿ ಮಾಡಲು ವರ್ಗೀಕರಣವನ್ನು ಕಳುಹಿಸುವಂತಹ ಬಗ್ಗೆ ಈ ಒಂದು ನೋಟಿಸ್ ಆಗಿರ್ತದೆ. ಓಕೆ, 221 ಇಂಡಿಯನ್ ರಿಸರ್ವ್ ಬೆಟಾಲಿಯನ್ ಒಂದು IRB ಒಂದು ನೇಮಕಾತಿಯು ಸಹ ಇದರಲ್ಲಿ ಇರುತ್ತದೆ. ಟೋಟಲಾಗಿ ಒಂದು 2000ಕ್ಕೂ ಹೆಚ್ಚು ಹುದ್ದೆಗಳನ್ನ ನೀವು ಇಲ್ಲಿ ನೋಡ್ಬೋದು ಸ್ನೇಹಿತರೆ. ಇಲ್ಲಿ ಏನೇನಿದೆ ಎಂಬುದನ್ನು ನೋಡ್ತಾ ಹೋಗೋಣ. KSRP ಪುರುಷ ಮತ್ತು ಮಹಿಳೆ ಸ್ಥಳೀಯೇತರ ವೃಂದ ಮತ್ತು ಸ್ಥಳೀಯ ವೃಂದದ 1500 ಹುದ್ದೆಗಳ ನೇರ ನೇಮಕಾತಿ ಮೂಲಕ ಭರ್ತಿ ಮಾಡಲು ಈಗಾಗಲೇ ತಮ್ಮ ಕಚೇರಿಯಿಂದ ಕಳುಹಿಸಲಾದಂತಹ ನೇರ ಮತ್ತು ಸಮತಳ ವರ್ಗೀಕರಣದ ವಿವರಗಳನ್ನು ಪಕ್ಕಕ್ಕಿರಿಸಿದೆ. ಈ ಜ್ಞಾಪನದಲ್ಲಿ ಲಗತ್ತಿಸಲಾದಂತಹ ಘಟಕವಾರು, ಇಲ್ಲಿ ಘಟಕವಾರು ಒಂದು ಹುದ್ದೆಗಳನ್ನು, ಅಂದರೆ ಇಲ್ಲಿ KSRPಯಲ್ಲಿ ಡಿಸ್ಟಿಕ್ ವೈಸ್ ಯಾವುದೇ ರೀತಿಯಾದಂತಹ ನೇಮಕಾತಿಗಳಿರುವುದಿಲ್ಲ. ಇಲ್ಲಿರುವಂಥದ್ದು ಘಟಕವಾರು ಹುದ್ದೆಗಳ ಒಂದು ನೇಮಕಾತಿಯನ್ನು ಮಾಡಿಕೊಳ್ತಾರೆ. ಘಟಕವಾರು KSRP ಒಂದು ಸ್ಥಳೀಯೇತರ ವೃಂದ ಮತ್ತು 1500 ಹುದ್ದೆಗಳು ಅನುಬಂಧ ಎ ಅಲ್ಲಿ. ಅದು ನೆಕ್ಸ್ಟ್ ನೋಡೋಣ, ಆ ಹುದ್ದೆಗಳ ಒಂದು ಡೀಟೇಲ್ಸ್ ಇವೆ. ನೆಕ್ಸ್ಟ್ ಸ್ಥಳೀಯ ವೃಂದ ಅಂದರೆ ಕಲ್ಯಾಣ ಕರ್ನಾಟಕ 445 ಹುದ್ದೆಗಳ ರಲ್ಲಿ IRB Munirabad ಘಟಕದಲ್ಲಿ 220 ಹುದ್ದೆಗಳಿಗೆ ಅನುಬಂಧ ಸಿಯಲ್ಲಿ ವಿಂಗಡಿಸಿರುವಂತೆ ಉಲ್ಲೇಖ 1 ಮತ್ತು 2 ಸರ್ಕಾರದ ಆದೇಶಗಳನ್ವಯ ರೋಸ್ಟರ್ 1ರಿಂದ ಪ್ರಾರಂಭಿಸಿ ಕ್ರೀಡಾಪಟುಗಳಿಗೆ 2% ಒಂದು ಹುದ್ದೆಗಳನ್ನು ಮೀಸಲಿಟ್ಟಿರ್ತಾರೆ. ನೆಕ್ಸ್ಟ್, ಹುದ್ದೆಗಳನ್ನು ಹೊರತುಪಡಿಸಿ ನಮೂನೆ ವಿವರದ ಸಾಮಾನ್ಯ ಕಾಲಂನಡಿ ಗುರುತಿಸಲಾದಂತಹ ಒಂದು ಹುದ್ದೆಗಳಿಗೆ ನೇರ ಮತ್ತು ಸಮತಳ ವರ್ಗೀಕರಣವನ್ನು ನಮೂನೆ ವಿವರದಲ್ಲಿ ಮರು ಟಪಾಲಿನಲ್ಲಿ ಆದ್ಯತೆಯ ಮೇರೆಗೆ ಈ ಕಚೇರಿಗೆ ತಲುಪಿಸಲು ಹಾಗೂ ಈ ಕಚೇರಿಯ ಇಮೇಲ್ ಸಂದೇಶ ವಿಳಾಸಕ್ಕೆ ಈ ಕೂಡಲೇ ಸಂದೇಶ ಮುಖೇನ ಕಳುಹಿಸಲು ಸೂಚಿಸಿದೆ ಎಂಬುದನ್ನು ಇಲ್ಲಿ. ಓಕೆ, ಇಲ್ಲಿ ನೇಮಕಾತಿ ಒಂದು ಬಗ್ಗೆ ಇಲ್ಲಿ ಇರುವಂಥದ್ದು ಸ್ನೇಹಿತರೆ. ಇಲ್ಲಿ ಇರುವಂತಹ ಒಂದು ಘಟಕಗಳನ್ನು ನೀವು ನೋಡ್ಬೋದು. KSRP ಘಟಕಗಳು ಯಾವ್ಯಾವಪ್ಪ ಅಂದರೆ, ಕಮಾಂಡೆಂಟ್ 1, 3, 4 ಮತ್ತು 9ನೇ ಪಡೆ KSRP Bengaluru ಒಂದು ಘಟಕ ಆದರೆ, ನೆಕ್ಸ್ಟ್ ಕಮಾಂಡೆಂಟ್ 2, 5, 6, 7, 8, 9, 10, 11 ಮತ್ತು 12ನೇ ಪಡೆ KSRP Belagavi, Mysuru, Kalaburagi, Mangaluru, Shivamogga, Shiggavi, Hassan ಮತ್ತು ತುಮಕೂರು. ನೆಕ್ಸ್ಟ್ ಬಂದುಬಿಟ್ಟು ಇಂಡಿಯನ್ ರಿಸರ್ವ್ ಬೆಟಾಲಿಯನ್, ಭಾರತ ಮೀಸಲು ಪಡೆ ಮುನಿರಾಬಾದ್. ಈ ಟೋಟಲ್ ಮೂರು ಒಂದು ರೀತಿಯಲ್ಲಿ ವರ್ಗೀಕರಿಸಿ ಈ ಒಂದು ಹುದ್ದೆಗಳ ವೇಕೆನ್ಸಿಯನ್ನು ಇವರು ವರ್ಗೀಕರಿಸಿದ್ದಾರೆ. ಅದರ ಬಗ್ಗೆ ನಾವು ಈಗ ನೋಡ್ತಾ ಹೋಗೋಣ ಸ್ನೇಹಿತರೆ. ಇಲ್ಲಿ ನೀವು ನೋಡ್ಬೋದು, ಯಾವ ಒಂದು ಘಟಕದಲ್ಲಿ ಎಷ್ಟೆಷ್ಟು ಹುದ್ದೆಗಳಿವೆ ಎಂಬುದನ್ನು ನೋಡ್ಬೋದು. ಫಸ್ಟು ಕಲ್ಯಾಣ ಕರ್ನಾಟಕದಲ್ಲಿ ಟೋಟಲ್ ಆಗಿ 12 ಬ್ಯಾಟಲಿಯನ್ಗಳು, ಸಾರಿ, ನಾನ್ ಕಲ್ಯಾಣ ಕರ್ನಾಟಕ. ಓಕೆ, ಫಸ್ಟ್ನೇ ಒಂದು ಒಂದನೇ ಪಡೆ ಬೆಂಗಳೂರಿನಲ್ಲಿ ಒಟ್ಟು ಹುದ್ದೆಗಳು ಬಂದುಬಿಟ್ಟು 149. ಇಲ್ಲಿ ಸಾಮಾನ್ಯ ಅಂದರೆ ಎಲ್ಲ ಬರ್ತವೆ, ಎಲ್ಲ ಕೆಟಗರಿ ಸೇರಿ ಬರ್ತವೆ. ಮತ್ತು ಕ್ರೀಡಾಪಟುಗಳಿಗೆ 2% ರಿಸರ್ವೇಷನ್ ಇರುವ ಕಾರಣಕ್ಕಾಗಿ ಅವರ ಒಂದು ವೇಕೆನ್ಸಿಗಳನ್ನ ಸಹ ಇಲ್ಲಿ ಹೊರತುಪಡಿಸಿದ್ದಾರೆ. ನೆಕ್ಸ್ಟ್ ಎರಡನೇ ಪಡೆ ಬಂದುಬಿಟ್ಟು ಬೆಳಗಾವಿ, ಇಲ್ಲಿ 175 ಹುದ್ದೆಗಳು. ನೆಕ್ಸ್ಟು ಮೂರನೇ ಪಡೆ ಬೆಂಗಳೂರು ಬಂದುಬಿಟ್ಟು 110. ನಾಲ್ಕನೇ ಪಡೆ ಬೆಂಗಳೂರು ಬಂದುಬಿಟ್ಟು 141 ಹುದ್ದೆ. ಐದನೇ ಪಡೆ ಮೈಸೂರು ಬಂದುಬಿಟ್ಟು 159. ಏಳನೇ ಪಡೆ ಮಂಗಳೂರು ಬಂದುಬಿಟ್ಟು 254. ಎಂಟನೇ ಪಡೆ ಶಿವಮೊಗ್ಗ ಬಂದುಬಿಟ್ಟು 146. ಒಂಬತ್ತನೇ ಪಡೆ ಬೆಂಗಳೂರು ಬಂದುಬಿಟ್ಟು 77 ಹುದ್ದೆಗಳು. ನೆಕ್ಸ್ಟು 10ನೇ ಪಡೆ ಶಿಗ್ಗಾವಿ ಬಂದುಬಿಟ್ಟು 11 ಹುದ್ದೆಗಳು. ಓಕೆ, ನೆಕ್ಸ್ಟು 11ನೇ ಪಡೆ ಹಾಸನ ಬಂದುಬಿಟ್ಟು 102 ಹುದ್ದೆಗಳು. 12ನೇ ಪಡೆ ತುಮಕೂರು ಬಂದುಬಿಟ್ಟು 102 ಹುದ್ದೆಗಳು. ಟೋಟಲಾಗಿ ಈ ಒಂದು ಕಲ್ಯಾಣ ಕರ್ನಾಟಕ ಭಾಗದಲ್ಲಿ, ಸಾರಿ, ನಾನ್ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ 1426 ಹುದ್ದೆಗಳು ನಾವು ಇಲ್ಲಿ ನೋಡ್ಬೋದು. ನೆಕ್ಸ್ಟ್ ಇದು ನಾವು ನೋಡಿರುವಂಥದ್ದು 12 ಒಂದು ಬೆಟಾಲಿಯನ್ಗಳಲ್ಲಿರುವಂಥದ್ದು ಪುರುಷ ಅಭ್ಯರ್ಥಿಗಳ ಒಂದು ವೇಕೆನ್ಸಿ. ಇಲ್ಲಿ ಕೆಳಗೆ ಕೊಟ್ಟಿದ್ದಾರೆ ಮಹಿಳಾ ಒಂದು ಹುದ್ದೆಗಳ ಒಂದು ನಾನ್ ಕಲ್ಯಾಣ ಕರ್ನಾಟಕದಲ್ಲಿ ಪುರುಷ ಅಭ್ಯರ್ಥಿಗಳಿಗೆ 1426 ಹುದ್ದೆಗಳಿವೆ.
ಇದರಲ್ಲಿ 1398 ಸಾಮಾನ್ಯ ಅಭ್ಯರ್ಥಿಗಳಂದರೆ ಎಲ್ಲ ಕೆಟಗರಿ ಅವರಿಗೆ ಆದರೆ 28 ಹುದ್ದೆಗಳು ಬಂದುಬಿಟ್ಟು ಸ್ಪೋರ್ಟ್ಸ್ ಪರ್ಸನ್ಗೆ. ಅದೇ ರೀತಿಯಾಗಿ ಮಹಿಳೆಯರಿಗೆ ಇರುವಂತಹ ಹುದ್ದೆಗಳನ್ನು ನೋಡೋದಂದರೆ ಎರಡನೇ ಪಡೆ ಬೆಳಗಾವಿ 15 ಹುದ್ದೆಗಳು. ಓಕೆ, ಯಾವುದೇ ರೀತಿಯಾದಂಥ ಸ್ಪೋರ್ಟ್ಸ್ ಕೋಟಾದಲ್ಲಿ ಇಲ್ಲ. ನಾಲ್ಕನೇ ಪಡೆ ಬೆಂಗಳೂರು ಬಂದುಬಿಟ್ಟು 31 ಹುದ್ದೆಗಳು. ಐದನೇ ಪಡೆ ಮೈಸೂರು ಬಂದುಬಿಟ್ಟು 28 ಹುದ್ದೆಗಳು. ಕೇವಲ 3 ಪಡೆಗಳಲ್ಲಿ ಅವರು ಹುದ್ದೆಗಳು ಟೋಟಲಾಗಿ ಬಂದುಬಿಟ್ಟು 74 ಹುದ್ದೆಗಳು. ಇಲ್ಲಿ 2 ಸ್ಪೋರ್ಟ್ಸ್ ಪರ್ಸನ್ಗಿದ್ದರೆ ಉಳಿದಂಥ 72 ಹುದ್ದೆಗಳು ಎಲ್ಲ ಒಂದು ಕ್ಯಾಟಗರಿ ಅವರಿಗೆ ಇರುವಂಥದ್ದು. ನೆಕ್ಸ್ಟ್ ಬಂದ್ಬಿಟ್ಟು ಕಲ್ಯಾಣ ಕರ್ನಾಟಕ ಭಾಗದಲ್ಲಿರುವಂತಹ ಹುದ್ದೆಗಳ ಬಗ್ಗೆ ನೋಡೋಣ. ಇಲ್ಲಿ ಕಲ್ಯಾಣ ಕರ್ನಾಟಕದಲ್ಲಿ ಪುರುಷ ಅಭ್ಯರ್ಥಿಗಳಿರುವಂತಹ ಹುದ್ದೆಗಳು ಬಂದ್ಬಿಟ್ಟು ಒಂದನೇ ಪಡೆ ಬೆಂಗಳೂರು ಬಂದ್ಬಿಟ್ಟು 44 ಹುದ್ದೆಗಳು, ಮೂರನೇ ಪಡೆ ಬೆಂಗಳೂರು ಬಂದ್ಬಿಟ್ಟು 43 ಹುದ್ದೆಗಳು, ನಾಲ್ಕನೇ ಪಡೆ ಬೆಂಗಳೂರು ಬಂದ್ಬಿಟ್ಟು 44 ಹುದ್ದೆಗಳು, ಆರನೇ ಪಡೆ ಕಲಬುರಗಿಯಲ್ಲಿ ಬಂದ್ಬಿಟ್ಟು 202 ಹುದ್ದೆಗಳು. ಹೈಯೆಸ್ಟ್ ವೇಕೆನ್ಸಿಗಳು ನಾವು ಇಲ್ಲಿ ನೋಡ್ಬೋದು. ಇಲ್ಲಿ 4 ಸ್ಪೋರ್ಟ್ಸ್ ಪರ್ಸನ್ಗೆ 198 ಎಲ್ಲ ಒಂದು ಕ್ಯಾಟಗರಿ ಅಭ್ಯರ್ಥಿಗಳಿಗೆ. ನೆಕ್ಸ್ಟ್ ಒಂಬತ್ತನೇ ಪಡೆ ಬೆಂಗಳೂರು ಬಂದ್ಬಿಟ್ಟು 39 ಹುದ್ದೆಗಳು. ಒಟ್ಟಾರೆ ಒಂದು ಹುದ್ದೆಗಳು ಬಂದ್ಬಿಟ್ಟು 372 ಹುದ್ದೆಗಳು ಈ ಒಂದು ಕಲ್ಯಾಣ ಕರ್ನಾಟಕ ಪುರುಷ ಅಭ್ಯರ್ಥಿಗಳಿಗೆ ಇರುವಂತಹ ಹುದ್ದೆಗಳು. ಇದರಲ್ಲಿ 364 ಸಾಮಾನ್ಯ ಅಂದರೆ ಎಲ್ಲ ಕೆಟಗರಿ ಅಭ್ಯರ್ಥಿಗಳಿಗಾದರೆ 8 ಹುದ್ದೆಗಳು ಬಂದ್ಬಿಟ್ಟು ಸ್ಪೋರ್ಟ್ಸ್ ಪರ್ಸನ್ಗೆ ಆಗಿರುವಂಥದ್ದು. ನೆಕ್ಸ್ಟ್ ಮಹಿಳಾ ಅಭ್ಯರ್ಥಿಗಳಿರುವಂತಹ ಒಂದು ವೇಕೆನ್ಸಿಗಳ ಬಗ್ಗೆ ನೋಡಿದರೆ ನಾಲ್ಕನೇ ಪಡೆ ಬೆಂಗಳೂರು ಬಂದ್ಬಿಟ್ಟು 12 ಹುದ್ದೆಗಳು, ಕಲಬುರಗಿಯಲ್ಲಿ ಬಂದ್ಬಿಟ್ಟು ಬರೋಬ್ಬರಿ ಆರನೇ ಪಡೆ ಕಲಬುರಗಿ ಬಂದ್ಬಿಟ್ಟು 61 ಹುದ್ದೆಗಳು ಇವೆ. ಇದರಲ್ಲಿ ಒಂದು ಮಾತ್ರ ಸ್ಪೋರ್ಟ್ಸ್ ಪರ್ಸನ್ಗೆ ಇದೆ, ಇನ್ನು ಉಳಿದಂತಹ ಒಂದು 73 ಹುದ್ದೆಗಳು ಬಂದ್ಬಿಟ್ಟು ಮಹಿಳಾ ಅಭ್ಯರ್ಥಿಗಳಿಗೆ ಇರುವಂಥದ್ದು. ಇಲ್ಲಿ ನೋಡೋದಾದರೆ ನಾನ್ ಕಲ್ಯಾಣ ಕರ್ನಾಟಕಕ್ಕಿಂತ ಹೆಚ್ಚು ಕಲ್ಯಾಣ ಕರ್ನಾಟಕದಲ್ಲಿ ಮಹಿಳೆಯರಿಗೆ ವೇಕೆನ್ಸಿಗಳು ಹೆಚ್ಚಿವೆ. ಓಕೆ, ಇದು ಗಮನಿಸಬೇಕಾದಂತಹ ಒಂದು ವಿಷಯ. ನೆಕ್ಸ್ಟ್ ಬಂದ್ಬಿಟ್ಟು IRBಯಲ್ಲಿ ಕೇವಲ ಪುರುಷ ಅಭ್ಯರ್ಥಿಗಳು ಮಾತ್ರ ಅಪ್ಲೈ ಮಾಡೋದಕ್ಕೆ ಅವಕಾಶ ಇರ್ತದೆ. ಇಲ್ಲಿ IRB ಅಂದರೆ ಇಂಡಿಯನ್ ರಿಸರ್ವ್ ಬೆಟಾಲಿಯನ್ ಮುನಿರಾಬಾದ್ ವೃಂದದ ನೇಮಕಾತಿ ಹುದ್ದೆಗಳ ಬಗ್ಗೆ ನೋಡಿದರೆ ಒಟ್ಟು ಹುದ್ದೆಗಳು ಬಂದ್ಬಿಟ್ಟು 220. ಇದರಲ್ಲಿ 4 ಕ್ರೀಡಾ ಅಭ್ಯರ್ಥಿಗಳಿಗಿರ್ತವೆ. ಇನ್ನು ಉಳಿದಂತಹ 216 ಹುದ್ದೆಗಳು ಬಂದ್ಬಿಟ್ಟು ಸಾಮಾನ್ಯ ಅಥವಾ ಎಲ್ಲ ಕೆಟಗರಿ ಅಭ್ಯರ್ಥಿಗಳಿಗೆ. ಇದು ವೇಕೆನ್ಸಿಗಳ ಒಂದು ಡೀಟೇಲ್ಸನ್ನು ಇಂದು KSRP ಅವರು ಬಿಡುಗಡೆ ಮಾಡಿರುವಂಥದ್ದು. ಇದು ಘಟಕವಾರು ಹುದ್ದೆಗಳು. ಈಗೇನು ಈ ನೇಮಕಾತಿ ಯಾವಾಗ ಬರುತ್ತೆಪ್ಪ ಅಂತಂದರೆ ಎಲ್ಲರಿಗೂ ಗೊತ್ತಿರುವಂತಹ ಈ ಒಂದು ಒಳ ಮೀಸಲಾತಿ ಆದ ನಂತರವೇ ಬರ್ತದೆ. ಒಳ ಮೀಸಲಾತಿ ಯಾವಾಗ ಆಗ್ತದೆ ಎಂಬುದು ಯಾರಿಗೂ ಸಹ ಒಂದು ಸ್ಪಷ್ಟತೆ ಇಲ್ಲ. ಅದು ಜುಲೈ 31 ಅಂತ ಹೇಳಿದ್ದಾರೆ, ಬಟ್ ಅದು ಕನ್ಫರ್ಮ್ ಜುಲೈ 31ಕ್ಕೆ ಮುಗಿಯುತ್ತೆ ಎಂಬುದು ನಿಗದಿಪಡಿಸಿಲ್ಲ ಸ್ನೇಹಿತರೆ. ಓಕೆ, ಇದಕ್ಕೆ ಅರ್ಹತೆ ಬಂದ್ಬಿಟ್ಟು ಕೇವಲ 10th pass ಅಥವಾ SLC pass ಆದವರು ಇದಕ್ಕೆ ಅಪ್ಲೈನ ಮಾಡ್ಬೋದು. ಇಲ್ಲಿ ಫಿಸಿಕಲ್ಲು ಮತ್ತು ರಿಟರ್ನ್ ಎಕ್ಸಾಮ್ ಮೂಲಕ ಆಯ್ಕೆಯನ್ನು ಮಾಡಿಕೊಳ್ತಾರೆ. ಇದರ ಬಗ್ಗೆ ಕಂಪ್ಲೀಟ್ ಆದಂತಹ ವೀಡಿಯೋವನ್ನು ಬೇಕು ಅಂತಂದರೆ ಕಾಮೆಂಟ್ ಮಾಡಿ. ಸೆಲೆಕ್ಷನ್ ಪ್ರೊಸೆಸ್ಸು ಮತ್ತು ಸಿಲೆಬಸ್ ಬಗ್ಗೆ ವೀಡಿಯೋವನ್ನು ಮಾಡಿ ಹಾಕ್ತೇನೆ.
ಇದರಲ್ಲಿ ಹೈಟ್ ಸಹ ಕಡಿಮೆ ಇರುವಂಥದ್ದು ನೀವು ಗಮನಿಸಬಹುದು. ಹೈಟು ವೇಟು ಜಾಸ್ತಿನೇ ಇರ್ತದೆ ಸ್ನೇಹಿತರೆ. ಓಕೆ, ಇದರ ಬಗ್ಗೆ ಕಂಪ್ಲೀಟ್ ಆದಂತಹ ಒಂದು ಸೆಲೆಕ್ಷನ್ ಪ್ರೊಸೆಸ್ಸು, ಇದ್ರ ಬಗ್ಗೆ ವಿಡಿಯೋ ಬೇಕು ಅಂತಂದರೆ ಕಾಮೆಂಟ್ ಮಾಡಿ, ಅದರ ಬಗ್ಗೆ ನಾವು ತಪ್ಪದೆ ವಿಡಿಯೋವನ್ನು ಮಾಡ್ತೇವೆ. ಇದು ಇವತ್ತಿನ ಒಂದು ವಿಡಿಯೋ ಆಗಿತ್ತು. ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಇಷ್ಟಕ್ಕಾಗಿ ಧನ್ಯವಾದ. Thanks for watching.